ನಮಸ್ಕಾರ ಪ್ರಿಯ ವೀಕ್ಷಕರೇ, ಈಗ ಇನ್ನೊಂದು ಪ್ರಣವದ ವಿಸ್ತಾರದ ವಿಷಯವನ್ನು ಗಮನಿಸೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ಗಾಯತ್ರಿ ಮಹಾಮಂತ್ರ ಅಂದರೆ ಪ್ರಣವದಿಂದ ಪ್ರಾರಂಭವಾಗಿ ಓಂ ಭೂರ್ಭುವಸ್ವಃ ತತ್ಸರ್ವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಗಾಯತ್ರಿ ಮಹಾಮಂತ್ರ ಪ್ರಣವ ಅಕಾರ ಉಕಾರ ಮಕಾರ ನಾದ ಬಿಂದುಗಳ ವಿಸ್ತಾರವಾದಂತಹ ಇಪ್ಪತ್ನಾಲ್ಕು ಅಕ್ಷರಗಳ ತ್ರಿಪದ ಷಟ್ಕುಕ್ಷಿ ಅಂದರೆ ಮೂರು ಸಾಲಿನ ಎಂಟು ಅಕ್ಷರಗಳ ಇಪ್ಪತ್ನಾಲ್ಕು ಅಕ್ಷರಗಳ ಜೋಡಣೆಯಾಗಿದೆ. ಅಂದರೆ ಪ್ರತಿಯೊಂದು ಸಾಲಿನಲ್ಲೂ ಎಂಟೆಂಟು ಅಕ್ಷರದ ಮೂರು ಸಾಲುಗಳು ಹಾಗೂ ಇಪ್ಪತ್ನಾಲ್ಕು ಅಕ್ಷರಗಳಿಂದ ಕೂಡಿದಂತಹ ಪ್ರಣವದ ವಿಸ್ತಾರ ಗಾಯತ್ರಿ ಮಹಾಮಂತ್ರ.